ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳರನ್ನು ಪಕ್ಷದಿಂದ ಉಚ್ಚಾಟಿಸಿರುವ ಬಿಜೆಪಿ ವರಿಷ್ಠರ ಕ್ರಮವನ್ನು ಖಂಡಿಸಿ ಕುಷ್ಟಗಿ ತಾಲೂಕಿನ ಪಂಚಮಸಾಲಿ ಸಮುದಾಯದ ಸಾವಿರಾರು ಜನ ಕುಷ್ಟಗಿಯಲ್ಲಿ ಮಂಗಳವಾರ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಪಟ್ಟಣದ ವೀರಯೋಧ ಮಲ್ಲಯ್ಯ ವೃತ್ತದಿಂದ ಮೆರವಣಿಗೆ ಹೊರಟ ಪ್ರತಿಭಟನಾಕಾರರು ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಘೋಷಣೆ ಕೂಗುತ್ತಾ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದರು. ನಂತರ ಬಸವೇಶ್ವರ ವೃತ್ತದಲ್ಲಿ ಸಮಾವೇಶಗೊಂಡು ಬಿಜೆಪಿ ನಾಯಕರ ನಡೆಗೆ ಆಕ್ರೋಶ ವ್ಯಕ್ತಪಡಿಸಿದರು. ಸಮುದಾಯದ ತಾಲೂಕು ಅಧ್ಯಕ್ಷ ದೇವೇಂದ್ರಪ್ಪ ಬಳ್ಳೂಟಗಿ ಮಾತನಾಡಿ, ಬಿಜೆಪಿಯಲ್ಲಿ ನಿಷ್ಠಾವಂತರಿಗೆ ಬೆಲೆ ಇಲ್ಲದಂತಾಗಿದೆ. ಒಂದೇ ಕುಟುಂಬದವರು ತಲೆತಲಾಂತರ ಆಡಳಿತ ನಡೆಸುತ್ತಾ ಹೋದರೆ ನಿಷ್ಠಾವಂತರು, ಪಕ್ಷಕ್ಕಾಗಿ ಶ್ರಮಿಸಿದವರಿಗೆ ಅನ್ಯಾಯವಾಗುತ್ತದೆ. ಈ ರೀತಿಯ ಅನ್ಯಾಯವನ್ನು ಖಂಡಿಸಿರುವ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳರ ನೇರ ನುಡಿಗಳನ್ನು ಸಹಿಸಿಕೊಳ್ಳಲಾಗದೆ ಅವರನ್ನು ಪಕ್ಷದಿಂದ ಉಚ್ಚಾಟಿಸಿದ್ದಾರೆ. ಅವರಿಗೆ ನ್ಯಾಯ ಸಿಗುವವರೆಗೆ ಪಂಚಮಸಾಲಿ ಸಮುದಾಯ ಅವರ ಬೆಂಬಲಕ್ಕೆ ನಿಲ್ಲಲಿದೆ ಎಂದರು. ಸಮುದಾಯದ ಪ್ರಮುಖರಾದ ವೀರೇಶ್ ನಾಲತ್ವಾಡ್, ಬಸವರಾಜ್ ಹೊರಪೇಟೆ, ಮಹಾಂತೇಶ್ ಕುಷ್ಟಗಿ ಇನ್ನಿತರರು ಮಾತನಾಡಿ, ಪಕ್ಷದ ಅಭಿಮಾನ ಹಾಗೂ ಹಿಂದೂಪರ ಕಾಳಜಿ ಹೊಂದಿರುವ ನಾಯಕರುಗಳನ್ನೇ ಗುರಿಯಾಗಿಸಿಕೊಂಡು ಅಂಥವರನ್ನು ಪಕ್ಷದಿಂದ ಹೊರಹಾಕುವ ಕೆಲಸವನ್ನು ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಹಾಗೂ ಅವರ ಮಗ ಬಿವೈ ವಿಜಯೇಂದ್ರರಿಂದ ಆಗುತ್ತಿದೆ. ಬಸನಗೌಡ ಪಾಟೀಲ್ ಯತ್ನಾಳರ ಉಚ್ಚಾಟನೆ ಆದೇಶವನ್ನು ಹಿಂಪಡೆದು ಹತ್ತು ದಿನದೊಳಗಾಗಿ ಗೌರವದೊಂದಿಗೆ ಬರಮಾಡಿಕೊಳ್ಳದಿದ್ದಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ತೀವ್ರಗೊಳ್ಳಲಿದೆ ಎಂದು ಎಚ್ಚರಿಸಿದರು. ಪ್ರಮುಖರಾದ ನಿಂಗಪ್ಪ ಮಂಗಳೂರು, ಶರಣಪ್ಪ ಜಿಗೇರಿ, ವೀರೇಶ್ ತುರ್ಕಾಣಿ, ಶಂಕರಗೌಡ ಪಾಟೀಲ್, ಶೇಖರ್ ಹೊರಪೇಟೆ, ಶರಣಪ್ಪ ಹವಾಲ್ದಾರ್, ರುದ್ರಗೌಡ ಪಾಟೀಲ್, ಶಿವಪ್ಪ ಗೆಜ್ಜಲಗಟ್ಟಿ, ಸಿದ್ದರಾಮಪ್ಪ ಕೌದಿ, ಚನ್ನಬಸಪ್ಪ ನಾಯಕವಾಡಿ, ಸಂಗನಗೌಡ ಪಾಟೀಲ್, ಪ್ರಭು ಸೂಡಿ, ಸಂಗಮೇಶ್ ಕಂದಗಲ್, ಸಂಗಮೇಶ ಕಂದಕೂರು, ಸುರೇಶ್ ಕೌದಿ, ಶಿವು ಸೂಡಿ, ಸತೀಶ್ ಬ್ಯಾಳಿ, ಶಿವು ನಂದಿಹಾಳ್, ಸೋಮಶೇಖರ್ ಪುರದ್, ರವಿಕುಮಾರ್ ಇತರರು ಪಾಲ್ಗೊಂಡಿದ್ದರು. ಬಸವೇಶ್ವರ ವೃತ್ತದಲ್ಲಿ ಸಮಾವೇಶಗೊಂಡು ಪ್ರತಿಭಟಿಸುವ ವೇಳೆ ಮಾತನಾಡಿದ ಪ್ರತಿಯೊಬ್ಬರು ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಹಾಗೂ ಅವರ ಪುತ್ರ ಬಿವೈ ವಿಜಯೇಂದ್ರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಸಮುದಾಯದ ಯುವಕರು ಅವರಿಬ್ಬರ ಫೋಟೋಗಳನ್ನು ನೆಲಕ್ಕೆ ಹಾಕಿ ತುಳಿದಿದ್ದಲ್ಲದೆ ಚಪ್ಪಲಿಯಿಂದ ಹೊಡೆದು ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದರು. ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿದ್ದರಿಂದ ಸುಮಾರು ಹೊತ್ತು ಸಂಚಾರ ಸ್ಥಗಿತಗೊಂಡು ವಾಹನ ಸವಾರರು ಹಾಗೂ ಪ್ರಯಾಣಿಕರು ಪರದಾಡುವಂತಾಯಿತು.
ಆಗಿ.
ಇವತ್ತು ನಾನು ಕುಷ್ಟಗಿ ತಾಲೂಕ ಸಮಾಜದ ಅಧ್ಯಕ್ಷನಾಗಿ ಇಲ್ಲಿ ಸೇರಿದಂತ ನಮ್ಮ ಸಮಾಜದ ಯುವಕರಿಗೂ, ಹಿರಿಯರಿಗೂ ಹಾಗೂ ಬೇರೆ ಬೇರೆ ಸಮಾಜದ ಎಲ್ಲ ನನ್ನ ಬಾಂಧವರಿಗೂ ಪ್ರಥಮವಾಗಿ ನಾನು ವಂದನೆಯನ್ನು ಹೇಳ್ಕೊಡ್ತಾ ಇದ್ದೇನೆ. ಯಾಕಂದ್ರೆ ತಾವೆಲ್ಲರೂ ಇಂಥ ಬಿರುಬಿಸಿಲಿನಲ್ಲಿ ಈ ಒಂದು ಬಸನಗೌಡರು ಯತ್ನಾಳ್ ಅವರ ಪರವಾಗಿ ನಿಂತುಕೊಂಡಿದ್ದು, ಅದೇ ರೀತಿಯಾಗಿ ಬಿಸಿಲಲ್ಲಿ ಇಲ್ಲಿ ಕುಂತ್ಕೊಂಡಿದ್ದು ನೋಡಿದ್ರೆ ನಿಮ್ಮ ಇವತ್ತು ಯಾವ ಪಕ್ಷದಲ್ಲಿ ಯಾವ ಮನೆತನದಲ್ಲಿ ನಿಷ್ಠೆ ಐತೆಯೋ ಆ ಮನೆ ಸ್ವಚ್ಛವಾಗಿರ್ತೈತೆ. ಪಕ್ಷದಲ್ಲಿ ಯಾವ ಮನೆತನದಲ್ಲಿ ನಿಷ್ಠೆ ಐತೆಯೋ ಆ ಮನೆ ಸ್ವಚ್ಛವಾಗಿರ್ತೈತೆ. ಆ ನಿಟ್ಟಿನಲ್ಲಿ ಆ ನಿಟ್ಟಿನಲ್ಲಿ ಆ ನಿಟ್ಟಿನಲ್ಲಿ ಇವತ್ತೇನಪ್ಪ ಅಂದ್ರೆ ಬಸವಗೌಡ ಪಾಟೀಲ್ ಅವರು ಏನಪ್ಪ ಅಂದ್ರೆ ಇವತ್ತು ನಮ್ಮ ಸಮ ಒಂದು ಪಕ್ಷ ಸಮಾಜದ ಬಸವಗೌಡ ಪಾಟೀಲ್ ಯತ್ನಾಳನ್ನವರು ನಾವು ಕೊಂಡ್ಕೊಳ್ಬೇಕಾಗತ್ತೆ. ಮಾನ್ಯರೇ, ಅಂತ ವ್ಯಕ್ತಿಯನ್ನು ಪಡೆದುಕೊಂಡದ್ದು ನಮ್ಮ ಸಮಾಜದ ಹೆಮ್ಮೆ ಅಂತ ನಾನು ಹೇಳ್ಕೊಳ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ಇವತ್ತು ಬಸವಗೌಡ ಯತ್ನಾಳ್ ಅವರನ್ನು ಏನು ಅವರು ಉಚ್ಚಾಟನೆ ಮಾಡಿದ್ದಾರೆ. ಉಚ್ಚಾಟನೆ ಮಾಡಿದಂತ ಪರಿಸ್ಥಿತಿಗಾಗಿ ಈಗಾಗಲೇ ಕೇಂದ್ರ ರಾಜಕಾರಣ, ನಾವು ಹೇಳ್ತೀವಿ ಎಲ್ಲರೂ ಕುಟುಂಬ ರಾಜಕಾರಣ ಅಂತ. ಕುಟುಂಬ ರಾಜಕಾರಣ ಇವತ್ತು ನಾನು ಆಗ್ಬೇಕು, ನನ್ನ ಮಕ್ಕಳು ಆಗ್ಬೇಕು, ನನ್ನ ಮೊಮ್ಮಕ್ಕಳು ಆಗ್ಬೇಕು, ಮರಿ ಮೊಮ್ಮಕ್ಕಳು ಆಗ್ಬೇಕಪ್ಪ ಅಂದ್ರೆ ನಿಷ್ಠಾವಂತ ಕಾರ್ಯಕರ್ತರು, ನಿಷ್ಠಾವಂತವಾದ ಜನ, ನಿಷ್ಠಾವಂತ ವ್ಯಕ್ತಿ ಅವ್ರು ಏನ್ ಮಾಡ್ಬೇಕು ಹೇಳಿ, ನೀವೇ ಹೇಳಿ, ನೀವೇ ಹೇಳಿ ಇವತ್ತು. ಯಾಕಂದ್ರೆ ನಿಷ್ಠಾವಂತರಿಗೆ ಇವತ್ತು ಬೆಲೆ ಇಲ್ದಾಗ ಆಗಿದೆ ರಾಜಕೀಯದೊಳಗ. ನಿಷ್ಠಾವಂತ ವ್ಯಕ್ತಿಗೆ ಬೆಲೆ ಇಲ್ದಾಗ ಐತೆ ಇವತ್ತು ಇವತ್ತಿನ ಕಾಲದೊಳಗ. ಬಾಲ ಹುಡುಗರಿಗೆ ಇವತ್ತೆಲ್ಲ ಲಪುಟರಿಗೆ ಇವತ್ತು ಅವ್ರಿಗೆ ಪ್ರಶಂಸನಾಗಿ ಅವ್ರು ಕಾಣ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಬಸವಗೌಡ ಪಾಟೀಲ್ ಒಬ್ಬ ವ್ಯಕ್ತಿ ಇವತ್ತು ನಿಷ್ಠುರವಾಗಿ ಹೋರಾಡಿದಕ್ಕೆ ಇವತ್ತು ಉಚ್ಚಾಟನೆ ಮಾಡಿದ್ದಾರೆ. ಈಗ ಮಾನ್ಯ ಈಶ್ವರಪ್ಪರವರು ಸಹಿತವಾಗಿ ಅವರು ಮೊದಲು.